ಸಿದ್ಧ ಸಿದ್ಧ ಬರಲ್ಲ.
ಹೇಳಿ ಸರ್.
ಅಲ್ಲೋ, ತಾಯಿಗೆ ಅನಾಥಾಶ್ರಮ ಹಾಕಿ ನಿಮ್ಮ ಮಮ್ಮಿ ಹೋದಲ್ಲೂರು?
ಹೌದು ಸರ್.
ಹಾಂ, ಎದಕ್ಕೆ ಹಾಕಿ ನಿನ್ನ ತಾಯಿನಲ್ಲಿ ಹೋಗಿ?
ಹಾಂ, ಅವರೇ ಹೋಗ್ತೀನಂದ್ರೆ ಕಳಿಸ್ಬಿಟ್ಟಿವಿ ರೀ.
ಎದಕ್ಕೆ ಹೊಕ್ಕೇನಂತಂದ್ರೆ?
ಗೊತ್ತಿಲ್ಲ ಸರ್.
ಅಲ್ಲ, ಎದಕ್ಕೆ ಹೊಕ್ಕೇನಂತಂದ್ರೆ?
ಏನೋ ಅವ್ರು ಇರಾಕ ಮನ್ಸಿಲ್ಲ ಹೋಗ್ಯಾರ ರೀ ಅವರು.
ನೀವು ನಿನ್ನ ಮದುವೆ ಐತಿಲ್ಲ?
ಆಗಿದೆ ಸರ್, ಆಗಿದೆ.
ಹಾಂ, ಗಂಡ ಹೆಂಡತಿ ಕೂಡ ನೀವು ಏನಾರ ತ್ರಾಸ ಕೊಟ್ಟಿರ್ಬೇಕಾ, ಅದಕ್ಕೆ ಹೋಗ್ಯಾಳಕ್ಕೆ ಅಲ್ಲಿ.
ನಾವೇ ಕೊಡಮ್ ಸರ್, ನಾವೇ ಕೊಡಮ್ರಿ.
ಹಾಂ, ಮತ್ತೆ ಎದಕ್ಕೆ ಹೋಗ್ಯಾಳ? ಕಾರಣ ಬೇಕಲ್ಲ.
ಗೊತ್ತಿಲ್ಲ ರೀ, ಇರೋದಿಲ್ಲ ಅಂತಂದು ಹೋಗ್ಯಾರ ರೀ ಅವ್ರು.
ಮತ್ತು ನಿನ್ನ ಹೆಂಡತಿಗೂ ನಿನ್ನ ತವ್ರ ಮನೆಗೆ ಕಳ್ಸ್ಬೇಕೈತ, ಅವ್ರ ತವ್ರ ಮನೆಗೆ, ಆಕಿ ತವ್ರ ಮನೆಗೆ.
ನಾನು ಏನ್ತೀರಿ ಆಕಿ, ನಾನು ಏನ್ತೀರಿ
ಹಾಂ, ಮತ್ತೆ ಈಗ ಹಡದ ತಾಯಿ ನಿಂಗೆ ನೆನಪಾಗಿಲ್ಲ?
ಸರ್? ಅವರೇ ಮನೆ ಬಿಟ್ಟು ಹೋಗ್ಯಾರ, ನಾವೇನು ಮಾಡಮ್ ಹೇಳ್ರಿ ಅದಕ್ಕೆ?
ಯಾರೇ ಯಾರು ಹೋಗ್ಯಾರ? ನೀವು ಕಷ್ಟ ಕೊಟ್ಟು ಕಳ್ಸಿರ ಅಂತಕೀಗೆ. ಹಾಂ ಹಾಂ, ಒಂದು ತುತ್ತು ಅನ್ನ ಹಾಕಕ್ಕಾಗೋದಿಲ್ಲ.
ಯಾರು ಹೇಳ್ಯಾರ ನಿಮಗೆ?
ಹಾಂ, ಹಬ್ಬ ಹಂಚಿನಿ ಬಂದ್ರೆ ನಿನ್ನ ಹೆಂಡತಿಗೆ ಐಶ್ವರ್ಯಮ್ಮ, ಹೌದಲ್ಲ, ನಂಗೆ ಸೀರೆ, ರೇಷ್ಮೆ ಸೀರೆ, ಬಂಗಾರ ಬಳಿ, ಬಂಗಾರ ನೆಕ್ಲೆಸ್ಸು, ಇದೆಲ್ಲ ನಿನ್ನ ಹೆಂಡತಿ ಕೊಡ್ಸೋದು ಗೊತ್ತಾಕೈತಿ. ಒಂದು ಜಿಜಿಬಿ ಒಂದು ಸೀರೆ ಕೊಡ್ಸೋಕ್ಕಾಗೋದಿಲ್ಲ ನಿನ್ನ ಹಡದ ತಾಯಿಗೆ. ಹಾಂ, 9 ತಿಂಗಳು ಹೊಟ್ಟೆಯಾಗ ಇಟ್ಕೊಂಡು ನಿನ್ನ ಜೋಪಾನ ಮಾಡಿ ಸೊಲಗಿ ಇಷ್ಟು ದೊಡ್ಡ ಮಾಡಿ ನಿನಗೆ ಮಗ್ಳಿಗೆ ನಿನ್ನ ಹೆಂಡತಿ ಬರೋ ಕಾರಣ ನಿನ್ನ ತಾಯಿ. ನೆನಪಿರ್ಲಿ ನಿನಗೆ ಮೊದಲೇ, ನಿನ್ನ ತಂದೆ ನಿನ್ನ ತಾಯಿ ಅಂತ ತಾಯಿನ ತೊಗೊಂಡೋಗಿ ಅನಾಥಾಶ್ರಮ ಹಾಕಿ ನಿನ್ನ ಹೆಂಡತಿ ಮನ್ಯಾಗ ಇಟ್ಕೊಂಡ್ ಕುಂತಿ. ನೀ ಒಬ್ಬ ಮಗ, ನೀ ಎಲ್ರ?
ಸರ್, ನಾ ಹೇಳಿಲ್ರಿ, ಅವರೇ ಹೋಗ್ಯಾರ, ನಾವ್ರೇನು ಮಾಡಮ್ರಿ?
ನಾ ಏನು ಹೇಳಾಕುತ್ತೇನೆ, ಜಾಸ್ತಿ ಮಾತಾಡ್ಬೇಡ.
ಹಾಂ ಹೇಳ್ರಿ.